ಯಪ್ಪ ಯಪ್ಪ, ಏನ್ ಮಾಡತ್ತಿ? ಇಲ್ಲಿ ನೋಡು, ಹುಚ್ಚಪ್ಪನ ಬಂದಾನ.
ಹುಚ್ಚಪ್ಪ, ತಂಗಿ ಕರ್ಕೊಂಬಂದೆ. ನೀ ಇದ್ರ ನನಗೇನು ಚಿಂತಿಲ್ಲ ನೋಡು. ನನ್ನ ಮಗಳು ಹೊಲಕ್ಕೆ ಹೋದ್ಲ ಅಂದ್ರೆ ಹುಷಾರಾಗಿ ಮನೆಗೆ ಕರ್ಕೊಂಬರ್ತೀನಿ. ನೀ ನನಗೆ ಮೊದಲೇ ಮಗ ನೋಡ್ ನೀನೇ. ಆಯ್ತು, ಊಟ ಮಾಡಿ ಹೋಗು. ಹೋಗುವಾಗ ಕಮಲಾ ಹೋಗಿ ಊಟಕ್ಕೆ ಹಚ್ಚಿ ಕೊಡು ಹುಚ್ಚಪ್ಪಗೆ.
ಆಯ್ತಳಪ್ಪ, ಈಗ ನಾನು ಊಟ ಮಾಡ್ತೀನಿ, ಹುಚ್ಚಪ್ಪನಿಗೆ ಹಚ್ಕೊಡ್ತೀನಿ. ಮತ್ತೆ ಏನೋ BP ಗುಳಿಗೆ ಅಂದಿದ್ದಲ್ಲ, ಅಣ್ಣ ತಂದು ಕೊಟ್ಟನ ಏನ್ ನೀನ ಹೋಗಿ ತಗೊಂಬಂದೆ?
ಎಲ್ಲಿದಾವ ನಿಮ್ಮ ಅಣ್ಣ ತರ್ತೀನಿ ಅಂದ್ರೆ ನಿಮ್ಮ ವೈನಿ ಬಿಡ್ಬೇಕಲ್ಲ. ಏನು ಹಂಗೆ ಹೋಗುದ. ಇಲ್ಲೇ ಮಗ್ಗಲ್ ಹುಡುಗಿತ್ತು, ಅದನ್ನ ಬರ್ದು ನೋಡಿದ, ನೋಡಿ ಬರ್ಕೊಂಡು ಹೋಗಿ ತಾನ ತಗೊಂಬಂದು ಕೊಟ್ಟ. ಆಯ್ತು, ಹೋರಿ, ಊಟ ಮಾಡಿ ಹೋರಿ.
ಯಪ್ಪ, ನೀನ್ ಬರೇ ಹಿಂಗ ನೋಡು, ವೈನಿ ಮ್ಯಾಗ ಬರೇ ಏನಾರ ಏನಾರ ಹೇಳೋದ ನಿಂದಂತ್ರು. ಅಂತದೆಲ್ಲ ಹೇಳ್ಬಾರ್ದು, ಆಕೆ ಎಷ್ಟು ಚಲೋ ಅದಾಳ ಅಂತ ನಿನ್ಗೇನ್ ಗೊತ್ತು? ಏನ ಕುಂದ್ರು, ಊಟಕ್ಕೆ ಹಚ್ಕೊಂಡ್ ಬರ್ತೀನಿ.
ಇಲ್ಲವ, ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ. ಮತ್ತು ಆಕಿನೂ ಕಾಯ್ತಿರ್ತಾಳೆ. ಈಗ ನಾನು ಈಗ ಇಲ್ಲೇ ಕುಂತ್ನಿ ಅಂದ್ರೆ ಬೈತಾಳೆ. ಆಕಿನೂ ರೊಟ್ಟಿ ಅದು ಮಾಡಿಟ್ಟಿರ್ತಾಳೆ. ಪುಂಡಿ ಪಲ್ಯ ಮಾಡಂತ ಹೇಳಿದ್ನೆ, ಮಾಡಿರ್ತಾಳೇನ. ಅಲ್ಲೇ ಉಂಡು ಮತ್ತೆ ಹೊಲಕ್ಕೆ ಹೊಕ್ಕಿನಾಳ. ಹಾಂ, ನೀವು ಉಂಡ್ರಿ. ಹಾಂ ಅಪ್ಪರ, ನಾ ಹೊಕ್ಕೇನಿ ರೀ.
ಹಾಂ ಮಗನೇ, ಪುಂಡಿ ಪಲ್ಯ ಮಾಡಿದ್ರೆ ನನಗೊಂದು ಸ್ವಲ್ಪ ತಂದು ಕೊಡ್ಬೇಕಿಲ್ಲ. ಪುಂಡಿ ಪಲ್ಯ ಅಂದ್ರೆ ಎಷ್ಟು ಜೀವನಾನು ಯಪ್ಪ. ನಿಮ್ಮ ಅವು ಇದ್ದಾಗ ಮಾಡ್ತಿದ್ಲೆಲ್ಲ ಪುಂಡಿ ಪಲ್ಯ ಅದು. ಈಗ ನಿಮ್ಮ ಅವ್ವರು ಹೋದ್ಮೇಲೆ ನಾವು ಬರೀ ಏಕಿ ಏನು ಮಾಡಿಟ್ಟಿರ್ತಾಳ ಅಂತ ತಿನ್ಕೋತ ಕುಂದ್ರದಾಗೈತಿ ನೋಡಿ ನಮ್ಮ ಹಣೆ ಬರ.
ಅಪ್ಪರ, ಆಯ್ತು ಹೇಳ್ರಿ, ತೊಗೊಂಬಂದು ಕೊಡ್ತೀನಿ. ಈ ಸದ ಹೋಗೋಣ, ನೀವು ತೊಗೊಂಬಂದು ಕೊಡ್ತೀನಿ, ಉಣ್ಣಾಕತ್ರಿ.
ಬೇಡಣ, ಮೊದ್ಲು ಅವ್ರಿಗೆ BP ಐತಿ, ಹುಳಿ ಅದು ಏನೋ ತಿನ್ಸ್ಕೊಡಂಗಿಲ್ಲ, ಹಂಗ ಅಂತಾರ ಅವ್ರು, ಹೊಟ್ಟೆಂಗ್ ನಿಂದ್ರಂಗಿಲ್ಲ. ಹಾ, ಹಂಗ ಅಂತಾರ. ನೀ ಹೋಗ್ ಊಟ ಮಾಡ್ಕೊಂಡು ಹೊಲಕ್ಕೆ ಹೋಗ್ಯಾಣ.
ಆಯ್ತು ಹೇಳ್ಬಿ ತಂಗ್ಯಮ್ಮ, ನಾ ಹೋಗಿ ಬರ್ತೀನಿ. ಅಪ್ಪರ, ಹೋಗಿ ಬರ್ತೀನಿ ರೀ.
ಯಪ್ಪ, ನಿನಗೆ ಪುಂಡಿ ಪಲ್ಯ ತಿನ್ಬೇಡ ಅಂತ ಹೇಳ್ತಿಲ್ಲ? ಹಾ, ಆದ್ರೂ ಪುಂಡಿ ಪಲ್ಯ ಪುಂಡಿ ಪಲ್ಯ ಅಂತೀನಿ ನೋಡಿ ನೀನಂತ್ರ. ಅದು ಎಷ್ಟರ ಜೀವ ಇರ್ಬೇಕು. ಅವೇನ್ ದಿನಾ ಮಾಡಿರ್ತಿದ್ನ ಅನ್ಸುತ್ತೆ ನಿನಗೆ ಪುಂಡಿ ಪಲ್ಯ, ಹೌದಿಲ್ಲ?
ಯವ್ವ, ಪುಂಡಿ ಪಲ್ಯ ಈಗ ಯಾರು ಮಾಡಂಗೇ ಇಲ್ಲ. ಏನೋ ಅಪರೂಪಕ್ಕೆ ಒಬ್ಬೊಬ್ರು ಮಾಡ್ತಾರ. ನಿಮ್ಮವ್ವ ಪುಂಡಿ ಪಲ್ಯ ಮಾಡಿಲ್ಲ ಅಂದ್ರೆ ಎಲ್ಲಾರ್ಗಿ ಕೊಡ್ತಿದ್ಲು, ಅಷ್ಟು ರುಚಿ ಮಾಡ್ತಿದ್ಲು. ಬಂದು ಇಸ್ಕೊಂಡು ಹೋಗ್ತಿದ್ರು, ಕೊಡು ಯವ್ವ ಒಂದಿಷ್ಟು ಪುಂಡಿ ಪಲ್ಯ ಅಂತ ಹೇಳಿ. ಈಗ ಯಾರು ಮಾಡ್ತಾರವ, ಯಾರು ಮಾಡಂಗಿಲ್ಲ. ಮಾಡಿದ್ರು ಅದು ಏನೋ ಭಾಳಷ್ಟು ಬ್ಯಾಳಿ ಇಡ್ತಾರ, ಅದ್ರಾಗ ಒಂದು ಸ್ವಲ್ಪ ಕಾಣ್ಲಾರ ಪುಂಡಿ ಪಲ್ಯ ಇಟ್ಟಿರ್ತಾರ, ಮಾಡ್ತಾರ. ನಿಮ್ಮವ್ವ ಪುಂಡಿ ಪಲ್ಯ ಚಟ್ನಿ ಮಾಡ್ತಿದ್ಲು, ಅಗಸಿ ಚಟ್ನಿ, ಪುಂಡಿ ಪಲ್ಯ. ಅಯ್ಯೋ, ಅದು ಒಂದಿಟ್ಟು ಎಣ್ಣೆ ಹಾಕ್ಕೊಂಡು ಬಿಸಿ ಬಿಸಿ ರೊಟ್ಟಿ ದಪ್ಪ ದಪ್ಪನು ತಿಂದ್ರ ಏನು ಹೇಳಿ, ಒಂದು ಏನಿಲ್ಲ ಒಂದು ಐದಾರು ರೊಟ್ಟಿ ತಿಂತಿದ್ ನೋಡ್ಬೇನ. ಈಗ ಯಾರು ಮಾಡ್ತಾರವ, ಬಾಯಾಗ ಹೇಳಿದ್ರ ನೀರು ಬರುತ್ತ ಬಿಡು. ಹೋಗ್, ಏನು ಮಾಡಿಟ್ಟಾರ ನೋಡು, ಮಾಡೋಗು ಊಟನ. ಏ, ನೀನು ಕಲಿಯವ ಕಲಿಯವ ಅಂತೀನಿ, ನೀನು ಏನೋ ಕಲಿದೇ ಇಲ್ಲ.
ಯಪ್ಪ, ಮತ್ತೆಲ್ಲ ಮಾಡೋದು ನಾನ. ಆ ಪುಂಡಿ ಪಲ್ಯ ಬೇಡ ಮಾಡಬೇಡ ಅಂತಾಳ ವೈನಿ, ಏನ್ ಮಾಡೋದು? ಅದಕ್ಕೆ ನಾ ಸುಮ್ಮ ಹಾಕಿಂಡ್ರೆ ರೊಟ್ಟಿ ಪಲ್ಯ ಅದೆಲ್ಲ ಮಾಡ್ತೀನಿ. ಅವ್ರಿಗೆ ಸ್ವಲ್ಪ ಖಾರ ಕಡಿಮೆ ತಿಂತಾರಲ್ಲ, ಹಂಗಾಗಿ ಖಾರ ಸ್ವಲ್ಪ ಹಾಕು ಸ್ವಲ್ಪ ಹಾಕಂತಾರ. ಅದಕ್ಕೆ ನೀವೇನು ಇಷ್ಟ ಅದನ್ನೇ ಮಾಡ್ಕೊರಿ ಅಂತ ಅವ್ರಿಗೆ ಬಿಟ್ಟಿರ್ತೀನಿ. ಆಯ್ತಾಳೆಪ್ಪ, ನಾಳೆ ಮಾಡ್ಕೊಡ್ತೀನಿ ಅಂತ. ಸ್ವಲ್ಪ ತಿನ್ಬೇಕು ಮತ್ತೆ ಜಾಸ್ತಿ ತಿನ್ಬೇಡ. ಭಾಗೀರಥಿ, ಭಾಗೀರಥಿ, ನೀವು ನಮ್ಮ ವೈನಿಯರ ಅಣ್ಣನ ಹೆಂಡತಿಯಲ್ಲ, ಹೊಸದಾಗಿ ಮದುವೆ ಆಗೈತಿ. ಈಗ ಒಂದು ಎಷ್ಟು, 2 ತಿಂಗಳಾಯ್ತಾ 3 ತಿಂಗಳಾಯ್ತಾ ನಿಮ್ದು ಮದುವೆ ಆಗಿ? ನಮ್ಗೆ ಅಷ್ಟು ಗೊತ್ತಿಲ್ರಿ. ಅವರು ಪ್ಯಾಟೆಗೆ ಹೋಗ್ಯಾರ, ಬರ್ರಿ ಒಳಗೆ. ಹೌದನ, ಬರ್ತೀನಿ ಅಂತ ಹೇಳಿದ್ದೆ. ಅಂದ್ರೆ ಹೋದ್ರ ಇರ್ಲಿ ಬಿಡು. ನನಗೆ ರೂಮ್ ತೋರ್ಸು, ಹೋಗಿ ಸ್ವಲ್ಪ ಮಕ್ಕ ತೊಳ್ಕೊಂತೀನಿ. ಒಂದಿಟ್ಟು ಚಾ ಮಾಡು. ಆಯ್ತ್ರಿ. ನಿಮ್ಮ ಹೆಸರು ನಾನು ಮರ್ತಾ ಹೋಗೀನಿ. ಏನಂತ ಕರಿಬೇಕು ನಿಮ್ಗೆ? ನಂಗೆ ಮೇಡಮ್ ಅಂತ ಕರಿ ಸಾಕು. ನೀ ಏನು ನನಗೇನು ಹಂಗ ಹಿಂಗ ಅಂತ ಕರಿ ಅವಶ್ಯಕತೆ ಇಲ್ಲ, ಮೇಡಮ್ ಅಂತ ಕರಿ ಆಯ್ತಾ? ಹೋಗು ಚಾ ಮಾಡ್ಕೊಂಬಾ. ಆಯ್ತ್ರಿ ಮೇಡಮ್ ಅವ್ರ, ಹೋಗಿ ತೊಗೊಂಬರ್ತೀನಿ ರೀ. ಅಲ್ಲಿ ಮ್ಯಾಲೆ ಐತ್ ನೋಡ್ರಿ ರೂಮ್, ಅದು ಹೊಲಸಾಗಿತ್ತು, ಕಸ ಅದು ಎಲ್ಲ ಹುಡುಗಿ ಸ್ವಚ್ಛ ಮಾಡಿ ಇಟ್ಟಾಣ ಮೈನಿ. ಹೋಗ್ರಿ ಮೇಡಮ್ ಅವ್ರ. ಬಂಧುಗಳನ್ನ ಹೇಳು ಏನು? ಆಯ್ತ್ರಿ ಸರಿ. ಗುಡ್ಡ ನಿಂತಂಗ ನಿಂತ್ರ ನಾ ಹೆಂಗೆ ಹೋಗ್ಬೇಕು? ಬ್ಯಾಗ ಅಲ್ಲೇ ಇಟ್ಟಿನಿ, ತಗೊಂಡ್ ಬಾ ಮ್ಯಾಲೆ. ಹಾಂ ಆಯ್ತ್ರಿ ಮೇಡಮ್ ಅವ್ರ.
ಅಲ್ಬಿ, ಆಕಿಗೆ ನೀನು ಮೇಡಮ್ ಅಂತ ಯಾಕೆ ಕರಿತಿ? ಯಕ್ಕ ಅಂತ ಕರೆದ್ರೆ ಮುಗೀತಿತ್ತು. ಈ ಮನೆ ಮಗಳು ಬೇ ನೀನು. ಹಾಂ, ಅವು ಎಲ್ಲಿ ಎಲ್ಲೋ ಬಂದು ಕಾಲ್ಗೆ ಹಾಯುತ್ರಿಗೆ ಮೇಡಮ್ ಅಂತ ಕರಿತೀಯಲ್ಲ. ಏ, ನನಗೇನು ಇದು ಚಲೋ ಕಾಣ್ಲಿಲ್ಲವ.
ಹೋಲ್ ಬಿಡಿಯಪ್ಪ, ಮೇಡಮ್ ಅಂದ್ರೇನು ಯಾಕ ಅಂದ್ರೇನು? ಅವ್ರಿಗೆ ಮೇಡಮ್ ಅಂತ ಅನ್ಸ್ಕೋಬೇಕಾಗೈತನ, ಅದಕ್ಕೆ ಮೇಡಮ್ ಅಂತ ಅಂದ್ಲು. ಹೋಲ್ ಬಿಡು, ಏನ್ ಅಂದ್ರೇನು ಬಾಯ್ ಕತ್ತರಿಸ್ತೈತಿ ಆಕೆ. ಮೇಡಮ್ ಇದ್ರ ಇರ್ಲಿ ಬಿಟ್ಟರ್ ಬಿಡಿ, ಮೇಡಮ್ ಅಂತ ಕರಿ ಅಂದ್ರೆ ಕರಿತೀನಿ ಅಷ್ಟೇ.
ಈ ನನ್ನ ಮಗನ ಹೆಂಡತಿ ಒಂದು ಇಟ್ಟರ ಹಾಂ ಏನೇನೋ ನಮ್ಮನ್ನ ಅಂದ್ರ ನಿಟ್ ನಿಲಂಕರಿಸಿರಂಗಿಲ್ಲ. ನನ್ನ ಮಗಳನ್ನ. ಹಾಂ, ನನ್ನ ಮಗಳ ಮುಂದೆ ಭಾಳ ಚಂದ ಮಾತಾಡ್ತಾಳ. ಈ ಹಿಂದೆ ನೋಡಿದ್ರೆ ಏನೇನಾರ ನಮ್ಮ ಒಬ್ಬಕ್ಕೆ ವಟ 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 ಒದರ್ತಿರ್ತಾಳ. ನನ್ನ ಮಗಳಿಗೆ ಹೇಳಿದ್ರ ತಿಳ್ಕೊಳಂಗಿಲ್ಲ ಮಬ್ಬು. ಈಗ ನೋಡು, ಅವ್ರ ಅಣ್ಣನ ಹೆಂಡತಿ ಅಂತ ಆಕಿಗೂ ಮೇಡಮ್ ಅಂತ ಕರಿಬೇಕಂತ ನನ್ನ ಮಗಳು. ಒಂದು ಚಲೋ ವರ ನೋಡಂತ ಹೇಳ್ತೀನಿ. ಹಾಂ, ನನ್ನ ಮಗಗೆ ಜಲ್ದಿ ಒಂದು ಚಲೋ ಮನಿತನ ನೋಡಿ ನನ್ನ ಮಗಳನ್ನ ಕೊಟ್ಬಿಟ್ರೆ ನನಗದು ಒಂದು ತಲೆ ಮ್ಯಾಗಿನ ಭಾರ ಇಳ್ದಂಗೆ ಆಗುತ್ತೆ. ಮೊದಲು ಇದು ಮನಿ ಅದು ಎಲ್ಲ ಹೊಲ ಮನಿ ಎಲ್ಲ ನನ್ನ ಮೊಮ್ಮಗನ ಹೆಸರಲ್ಲೇ ಬರೀತೀನಿ. ಇವ್ರ ಗೌಡ್ರ ಮನೆಗೆ ಒಬ್ಬ ಲಾಯರ್ ಬರ್ತಾನ, ಅವ್ರ ಮನೆಗೆ ಹೋಗಿ ಹೇಳ್ತೀನಿ. ಅಂದ್ರೆ ಇವ್ರಿಗೆ ಗೊತ್ತಾಗುತ್ತ ಸೊಳ್ಳೆ ಮಕ್ಕಳಿಗೆ.
ಗೌರಿ ಗೌರಿ ಬಾಯ್ಲಿ.
ಏನ ಬಂದ್ರೆ ಪೇಟೆಯಿಂದ? ಯಪ್ಪ, ನೀವು ಎಲ್ಲಾರ್ಕ ನನಗೆ ಬಣ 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 ಅನ್ಸಾಕತ್ತಿತ್ತು ನೋಡು. ಅಪ್ಪ ನಾ ಇಬ್ರ ಮಾತಾಡ್ಕೋತ ಕುಂತ್ ಕುಂತ್ ಬ್ಯಾಸರ ಆತು. ಇದು ಇನ್ನೊಂದು ಏನೋ ಹೇಳ್ಬೇಕಂದ್ರೆ ಮರ್ತಾ ಹೋದ್ ನೋಡು. ಹಾ ವೈನಿ, ನಿಮ್ಮ ವೈನಿಯರ್ ಬಂದಾರ ನೋಡ್ರಿ. ಹಾ, ನಮ್ಮ ವೈನಿ ಬಂದ್ಲ? ಯಪ್ಪ, ಎಷ್ಟು ಖುಷಿ ಆಗಕತ್ತೈತಿ ನನಗ. ಕರಿ ಕರಿ ಕರಿ, ಎಲ್ಲದ ಮೇಲದ?
ಏನದು ಅಂತಪ್ರಿ ಹಲ್ಲು ಇಷ್ಟು ಹೊರಗೆ ತೆಗೆದು ನಗುವಂಥದ್ದು? ಅಷ್ಟು ಖುಷಿ ಬಂದು ಕುಂಡೆ ಹೋಗ್ಕೊಂತೆ ನಿಮ್ಮ ವೈನಿ ಬಂದ ಅಂದ ತಕ್ಷಣ. ಏ ನೀನು ಮೊದಲು ಬಾಯಿ ಮುಚ್ಕೋದನ್ ನೋಡೋದಾಗೋದಿಲ್ಲ ಮರೇ ನಿನ್ನ ಮಕನ. ಏ ಯಪ್ಪ,
ನಿಮ್ಗೇನ್ ಗೊತ್ತು, ನಮ್ಮ ವೈನಿ ಅಂದ್ರೆ ನನಗೆ ಭಾಳ ಇಷ್ಟ. ನಾ ಇಬ್ರು ಒಂದೇ ತಾಟ್ನ ಊಟ ಮಾಡ್ತೇವೆ ಗೊತ್ತನ್ರಿ. ಬಂದ್ಬಿಟ್ರು ನಿಮ್ಗೆ ಹೊಟ್ಟೆ ಕಿಚ್ಚು ಕುಂಡ್ಯಾಗ ಹೊಕ್ಕೊಂಡೈತಿ, ನನಗೆ ಕುಂಡ್ಯಾಗ ಹೊಕ್ಕೋತೈತಿ, ನಿಮ್ಮ ಕುಂಡ್ಯಾಗ ಹೊಕ್ಕೋತೈತಿ ನೋಡ್ರಿ. ನಿಮ್ಮ ತಂಗಿ ಅಂದ್ರೆ ಪ್ರಾಣನ ಬಿಡ್ತೀರಲ್ಲ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಷ್ಟು ನನಗೂ ಖುಷಿ ಆಗುತ್ತೆ. ಏನಾರ ಏನಾರ ಹೇಳ್ಕೊತ, ಏಯ್ ಗೌರಿ ಕರಿ ನಮ್ಮ ವೈನಿನ್ ಮೊದ್ಲು, ನಾನು ನೋಡ್ಬೇಕು ಮೊದ್ಲು, ನನಗೆ ಭಾಳ ಖುಷಿ ಆಗಕತ್ತೈತಿ. ಮೇಡಮರ ಮೇಡಮರ ಬರ್ರಿ ಇಲ್ಲಿ, ನಮ್ಮ ವೈನಿ ಬಂದ್ರು. ಬಾಗಿ ನೀನ್ ನೋಡ್ಲಾರ ಒಂದು 3-4 ವರ್ಷ ಆದಂಗ ಆಗಿಬಿಟ್ಟೈತಿ ನೋಡ್ ನನಗಂತ್ರು. ನಿನ್ನ ಒಟ್ಟ ಬಿಟ್ಟಿರೋದಾಗೋದಿಲ್ಲ ನೋಡ್ಲಿ ನನಗಂತ್ರು. ಹಾ, ಯಾಕಿಷ್ಟು ಪ್ರೀತಿ ಇದೇವೆ ನಾವಿಬ್ರು. ನೀನು ನಾನು ಬಿಟ್ಟಿರೋದಲ್ಲಕ್ಕ ನಿಮ್ಮ ಅಣ್ಣಗೆ ಮದುವೆ ಮಾಡಿದೆ, ನಿಮ್ಮ ದೊಡ್ಡಪ್ಪನ ಮಗನಿಗೆ ನಾನು. ಹಾ, ಆದ್ರೂ 3-4 ತಿಂಗಳು ಅಥವಾ ಬಂದೆ ಇಲ್ಲಿ ನೀನು, ಅದಕ್ಕೆ ನಾನು ಬಂದೆ. ಈಗಂತೂ 3-4 ತಿಂಗಳು ನಾನು ಇಲ್ಲೇ ಇರ್ತೀನಿ. ನಿಮ್ಮ ಅಣ್ಣ ಹೇಳಿನಿ ನೀನ ಬಾ ಅಂತ ಹೇಳಿ. ನಾ ಇಟ್ ಬಂತಿಲ್ಲ ಮತ್ತೆ.
ಯಪ್ಪ ಯಪ್ಪ ಯಪ್ಪ, ಈಕಿನ ಮಾರಿ ನೋಡೋಕ್ಕಾಗತ್ತಿಲ್ಲಲ್ಲೋ ಮಾರಾಯ. ಒಳ್ಳೆ ಹಾಂ ಏನಂತಾರಲ್ಲ ಕಳ್ಳಿದೇವ, ಅದು ನೋಡ್ದಂಗೆ ಆಗ್ತೈತೆ. ಯವ್ವ, ಈಕೆ ಬಾಯಿ ಮುಚ್ಕೊ ಅಂತ ಹೆಂಗೆ ಹೇಳ್ಬೇಕು ಮಾರೈತಿ. ಯವ್ವ, ನನಗೆ ಅಂಜಿಕೆ ಬರಾಕತ್ತೈತೆ. ಇವು ಎರಡು ತ್ರ ನೋಡೋದು ನನ್ನ ಕಡೆಯಿಂದ ಆಗತ್ತಿಲ್ಲ. ಹಾಂ ಗೌರಿ, ನೀನು ಯಾರಿಗೆ ಕರ್ದಿ ಮೇಡಮರ ಮೇಡಮರ ಅಂತ?
ಇವ್ರಿಗೆ ಏನು ವೈನಿಯರ ವೈನಿಗೆ ಅವರು ಹೇಳ್ಯಾರ ಮೇಡಮ್ ಅಂತಾನೆ ಕರಿಬೇಕತ್ ನಾ ಏನ, ಅದಕ್ಕೆ ಮೇಡಮ್ ಅಂತಾನೆ ಕರೆದೆ.
ಯಾಕ್ರಿ ಕಾವೇರಿಯರ, ನಮ್ಮ ತಂಗಿ ಯಾಕೆ ನಿಮಗೆ ಮೇಡಮ್ ಅಂತ ಕರಿಬೇಕು? ಹಾಂ, ಯಾಕ ಅಂತ ಕರಿತಾಳಕಿ? ಏನು ನೀವು ಮೇಡಮ್ ಅಂದ್ರೆ ಯಾ ಹೈಸ್ಕೂಲ್ ಶಾಲೆ ಟೀಚರ್ ಅದಿರ, ಕನ್ನಡ ಶಾಲೆ ಟೀಚರ್ ಅದಿರ, ಏನು ಯಾರು ಬ್ಯಾಂಕ್ನಾಗ ನೌಕರಿ ಮಾಡ್ತೀರಿ? ಹಾಂ, ಮಕ್ಕ ನೋಡ್ಕೊ ಇದ್ರದ್ದು ಮಕ್ಕ. ಏನ್ರಿ ಈ ಮೇಡಮ್ ಗಿಡಮ್ಮ? ಏ ಗೌರಿ, ಮೇಡಮ್ ಗಿಡಮ್ಮ ಏನೋ ಅನ್ನಕ್ಕೆ ಹೋಗ್ಬೇಡ, ಯಾಕ ಅಂತ ಕರಿ.
ಏನಂತಾರ ಕರೀಲ್ ಬಿಡು, ನನಗೇನು ನಮ್ಮ ಬಾಗಿ ಅದರಲ್ಲ ಸಾಕು ನನಗೆ, ಯಾರೇನ್ ಬೇಕಾದ್ ಕರೀಲಿ. ಬಾಗಿ ಬಾರ್ಲಿ ಜಲ್ದಿ ಹೋಗೋನು. ಏನೋ ತಂದಿಯಲ್ಲ, ನನಗೇನ್ ತಂದಿ? ನಿನಗ ಚಲೋ ಸೀರೆ ತಂದಿನಿ, ನನಗೊಂದು ನಿನಗೊಂದು ಗೊತ್ತನ ನೀ ಬರ್ತೀಯ ಅಂದುಗಳನ. ನನಗ ನೀ ಬರ್ತಿ ಏನೇನ್ ಮಾಡಿಟ್ಟಿನಿ ಗೊತ್ತ ನಾನು? ಬಾ ಒಳಗೆ ಎಲ್ಲ ಕೊಡ್ತೀನಿ ನಿಂಗೆ ತಿನ್ನಕ್. ಏನ ಈಗ ಹಿಂಗೆ ಒಳ್ಳೆ ಇವರು ಹುಚ್ಚಿಡ್ದವ್ರ ತರ ಆಡಕತ್ತಾಳಲ್ಲ ಒಮ್ಮಲಿಗೆನೆ. ಅಂದ್ರೆ ವೈನಿ ಗೆಳತನ ಈಕಿ, ಅದಕ್ಕ ಅವ್ರ ಅಣ್ಣಗ್ ತಗೊಂಡಾಳನ. ಯಪ್ಪ ಎಷ್ಟು ಪ್ರೀತಿ ಐತಲ್ಲ ಇಬ್ರಿಗೇನು. ನನಗೂ ಅಂತ ಗೆಳತಿಯರು ಯಾವ ಸಿಗ್ತಾರ ಏನ.
ಅದು ಹೋಲ್ ಬಿಡುವೆ, ನಿನಗೂ ಸಿಗ್ತಾರ ನಾಳೆ ಗಂಡ ಮನೆಗೆ ಹೋದ್ರ. ಇದು ನಾಳೆಗೆ ನೀನು ನೋಡಕ್ಕೆ ಬರ್ತಾರ ಏನು? ಅಲ್ಲಿ ದಾರ್ಯಾಗ ಅವ್ರು ಪಟೇಲ್ರು ಸಿಕ್ಕಿದ್ರು, ಅವ್ರ ಅಣ್ಣನ ಮಗ ಅದಾನಂತ ಬರ್ತಾರ. ನೀ ಚಂದಾಗ ನಾಳೆಗೆ ರೆಡಿ ಆಗು. ಹಾಂ.
ಹೌದಾ ವೀರಣ್ಣ, ಚಲೋ ಆತಪ್ಪ. ನೀವು ವರದಕ್ಷಿಣಕ್ಕೆ ಏನು ಹಿಂದೆ ಮುಂದೆ ಮಾಡಬೇಡಪ್ಪ ವೀರಣ್ಣ.
ಹೌದಪ್ಪ, ಭಾಳ ಶ್ರೀಮಂತ್ರದಾರಂತ ಅಲ್ಲಿ ತಾಳಿಕೋಟಿ ಕಡೆ ಅಂತ, ಭಾರಿ ಶ್ರೀಮಂತ್ರದಾರಂತ. ಒಂದು 30 ಎಕರೆ ನೆಟ ಹೊಲ ಐತೆ ಅಂತಪ್ಪ. ನಾ ಅನ್ಕೊಂಡಷ್ಟು ಜಾಸ್ತಿನೇ ಐತಿ ಬಿಡು. ಹಾಂ, ಈ ನಮ್ಮ ಈ ಗೌರಿ ಏನಾರ ಒಪ್ಕೊಂಡ್ಬಿಟ್ರಂದ್ರೆ ಆಕಿಂದ ಇದನ್ನ ನಸೀಬ ತೆಗಿತೈತೆ ನೋಡು. ಅದನ್ನ ಖುಷಿಗೆ ಹೇಳ್ಬೇಕಂತ ನಾ ಬಂದೀನಿ ಅಂತದ್ರಾಗ ಈ ಕಳ್ಳಿದ್ಯಾವ ಮಕ ನೋಡಿ ಮರ್ತಂಗ ಆಕತ್ತಿತ್ತಪ್ಪ. ಯಪ್ಪ, ನನಗ ರಂಜಿಕ ಬಂತು ನೋಡು.
ಹೌದಪ್ಪ, ನನಗೂ ಅಯ್ಯ ಇದೇನಿದು ಇಂಥದ್ ಮನೆಗೆ ಬಂದು ಸೇರ್ಕೊತಲ್ಲ ನಂಗಾತು. ಆದ್ರೆ ನಿನ್ನ ಹೆಂಡತಿ ವೈನಿ ಅಲ್ಲ, ನಾವೇನು ಅನ್ನಕ್ಕಾಗಂಗಿಲ್ಲ. ಆ ಒಬ್ರು ಹೆಣ್ಮಕ್ಳಿಗೆ ಹಂಗೆ ಅನ್ಬಾರ್ದಪ್ಪ. ಆಯ್ತು ನಡ್ರಿ, ಮಕ್ಕ ತೊಳ್ಕೊಂಡ್ ನಡ್ರಿ, ಚಾ ಮಾಡುವ ಗೌರಿ ಸ್ವಲ್ಪ.